ಪೈನಾಪಲ್ ಒಂದು ತಗೊಂಡಿದ್ದೇನೆ. ಇದಾದ ಹೊಸ ಒಂದು ರೆಸಿಪಿ ಮಾಡಿ ತೋರಿಸುವ ನಿಮಗೆ. ಇದನ್ನ ಈಗ ತುಂಡು ಮಾಡಬೇಕು. ಪೈನಾಪಲ್ ಎಲ್ಲ ಸಿಪ್ಪೆ ತೆಗೆದು ಸ್ಲೈಸ್ ಮಾಡ್ಲಿಕ್ಕೆ ಉಂಟು. ತೆಳು ತೆಳು ಮಾಡಿದ್ರೆ ಆಯ್ತು, ತೋರಿಸ್ತೇನೆ ನಿಮಗೆ ಈಗ. ನೋಡಿ, ಇಷ್ಟು ತೆಗಿಬೇಕು. ಪೈನಾಪಲ್ ನೀವು ತಗೊಳ್ಳುವಾಗ ಸ್ವಲ್ಪ ಹುಳಿ ಅಂತ ಇಟ್ಟಿದ್ದದು ಬೇಡ, ಹುಳಿ ಆದ್ರೆ ಒಳ್ಳೆ ಆಗ್ತದೆ, ಸ್ವಲ್ಪ ಖಾರ ಖಾರ ಆಗಿ. ಈ ರೀತಿ ತೆಗಿಬೇಕು. ತೆಳು ಕೂಡ ಕಟ್ ಮಾಡ್ಬೋದು ನೋಡಿ, ಈ ರೀತಿ ಸ್ವಲ್ಪ ತೆಳು ಆದರೆ ಒಳ್ಳೆಯದು. ನೋಡಿ, ಇಷ್ಟು ದೊಡ್ಡದು. ಎರಡು ಚಮಚ ಎ ಟು ಝೆಡ್ ಮಸಾಲ ಹಾಕುವ. ನಿಮಗೆ ಬೇರೆ ಮಸಾಲ ಕೂಡ ಹಾಕ್ಬೋದು, ಚಿಕನ್ ಮಸಾಲ, ವೆಜ್ ಮಸಾಲ ಯಾವುದು ಕೂಡ ಹಾಕ್ಬೋದು. ಸ್ವಲ್ಪ ಖಾರ ಇದ್ರೆ ಒಳ್ಳೆಯದು. ಸ್ವಲ್ಪ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು. ಸ್ವಲ್ಪ ಅರಶಿನ ಹುಡಿ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಹಾಕಿದ್ರೆ ಆಯಿತು. ಮತ್ತು ಎ ಟು ಝೆಡ್ ಮಸಾಲದಲ್ಲಿ ಅರಶಿನ ಹುಡಿ ಎಲ್ಲ ಉಂಟು. ಅದು ನಾವು ಮನೆಯಲ್ಲಿ ಮಾಡಿದ ಮಸಾಲ, ಬೇಕಿದ್ರೆ ನಿಮಗೆ ಆರ್ಡ್ರ್ ಮಾಡ್ಬೋದು. ಸ್ವಲ್ಪ ಉಪ್ಪು ಕೂಡ ಹಾಕುವ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಸಾಕು. ಉಪ್ಪು ಸರಿ ಉಂಟಂತ ನೋಡ್ಕೊಳ್ಬೇಕು. ಇದು ಸ್ವಲ್ಪ ಉಪ್ಪು ಕಡಿಮೆ ಉಂಟು, ಸ್ವಲ್ಪ ಉಪ್ಪು ಹಾಕುವ. ಅನಾನಸ್ ನಾಲ್ಕು ಪೀಸ್ ತಗೊಂಡಿದ್ದೇನೆ. ಈಗ ಮಸಾಲೆ ಇದಕ್ಕೆ ಹಾಕುವ. ನಾನು ಮೀನು ಫ್ರೈಗೆ ಹೇಗೆ ಹಾಕ್ತೇವೆ ಅದೇ ರೀತಿ ಹಾಕಿದರೆ ಆಯಿತು. ಮತ್ತು ಇದಕ್ಕೆ ಇದು ಎಲ್ಲ ಹಾಕಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಎಂತ ಬೇಡ. ನೋಡಿ, ಇಷ್ಟು ಮಸಾಲ ಸಾಕು. ಇದು ಮಸಾಲೆ ಸ್ವಲ್ಪ ಖಾರ ಕಡಿಮೆ ಉಂಟು. ಸ್ವಲ್ಪ ಖಾರ ಕಡಿಮೆ ಇದ್ದರೆ ಸ್ವಲ್ಪ ಜಾಸ್ತಿ ಮಸಾಲೆ ಹಾಕಿದರೆ ಆಯಿತು. ಈ ರೀತಿ ಮಸಾಲೆ ಹಾಕಿದೆ ನೋಡಿ, ನೀವು ಕೂಡ ಹಾಕುವಾಗ ಈ ರೀತಿ ಮಸಾಲೆ ಹಾಕಿ. ಮೊದಲೊಂದು ತವಾ ತಗೊಳ್ಬೇಕು. ನಾನೊಂದು ಕಾವಲು ತಗೊಳ್ತೇನೆ. ನಮ್ಮ ದೋಸೆ ಮಾಡುವ ಕಾವಲು ಉಂಟು, ಅದನ್ನೇ ತಗೊಂಡದ್ದು. ತೆಂಗಿನ ಎಣ್ಣೆ ತಗೊಂಡದ್ದು. ನಿಮಗೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ತಗೊಳ್ಬೋದು, ಮತ್ತೆ ತುಪ್ಪ ಕೂಡ ತಗೊಳ್ಬೋದು. ಎಣ್ಣೆ ಬಿಸಿ ಆಯಿತು, ಇದನ್ನು ಮಿಕ್ಸಿ ಮಾಡ್ದನ್ನು ಇದಕ್ಕೆ ಹಾಕುವ. ನಿಮಗೆ ನಾನ್ ಸ್ಟಿಕ್ ತವಾ ಕೂಡ ತಗೊಳ್ಬೋದು. ಇದು ಮಾತ್ರ ನಮ್ಮ ಕಬ್ಬಿನದ್ದು ದೋಸೆ ಕಾವಲಿ. ಇದರಲ್ಲಾದರೆ ಬೇಗ ಕಪ್ಪಾಗುದು, ಕೆಳಗೆಲ್ಲ ಬೇಗ ಹಿಡಿತದೆ ಇದು, ಅಂದರೆ ಕಪ್ಪಾಗಿ. ಕಡಿಮೆ ಉರಿ ಒಂದು ಮೂರು ನಿಮಿಷ ಫ್ರೈ ಆಗಲಿ, ಮತ್ತೆ ಮಗುಚಿ ಹಾಕುವ. ಇದನ್ನು ಮಗುಚಿ ಹಾಕುವ, ಒಂದು ಮೂರು ನಿಮಿಷ ಆಯಿತು. ಸ್ವಲ್ಪ ಬೆಂಕಿ ಜಾಸ್ತಿ ಆದರೆ ಹೀಗೆ ಆಗ್ತದೆ ನೋಡಿ. ಒಂದು ಸೈಡ್ ಬೆಂಕಿ ಜಾಸ್ತಿ ಆದರೆ ಹಾಗೆ ಆಗುದು. ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿದರೆ ಆಯಿತು. ಇದು ನಮ್ಮದು ಬೆಂಕಿ ಒಲೆ ಅಲ್ಲ, ಹಾಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ ಬೆಂಕಿ. ಗ್ಯಾಸಲ್ಲಾದರೆ ಕಡಿಮೆ ಇಡ್ಲಿಕ್ಕೆ ಆಗ್ತದೆ, ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಬೋದು. ಎರಡು ಸೈಡ್ ಮೂರು ಮೂರು ನಿಮಿಷ ಫ್ರೈ ಮಾಡಿದೆ ನೋಡಿ, ಈ ರೀತಿ ಉಂಟು. ಎಣ್ಣೆ ಸ್ವಲ್ಪ ತೆಗೆದು ಇದಕ್ಕೆ ಹಾಕುವ.
ಇಲ್ಲದ ಅನಾನಸ್ ಸಿಕ್ಕಿದ್ರೆ ನಿಮಗೆ ಕಾಯಿ ಅನಾನಸ್ ಕೂಡ ಆಗ್ತದೆ, ಸ್ವಲ್ಪ ಹುಳಿ ಇದ್ದರೆ ಆಯಿತು. ಇದೇ ರೀತಿ ನಿಮಗೆ ಸಹ ಮಾಡಿ ನೋಡ್ಬೋದು ಒಮ್ಮೆ, ಊಟ ಮಾಡುವಾಗ ಒಳ್ಳೆ ರುಚಿ ಇರ್ತದೆ. ಇಲ್ಲದ ಸಾಂಬಾರೊಟ್ಟಿಗೆ ಬೇರೆ ಎಂತ ಇಲ್ಲದೆ ಉಪ್ಪಿನಕಾಯಿ ಎಲ್ಲ ಇಲ್ಲ ಇದ್ದರೆ ಈ ರೀತಿ ಒಂದು ಇದ್ದರೂ ಸಾಕು ನೋಡಿ. ಎಲ್ಲೆಲ್ಲ ಅನಾನಸ್ ಇದ್ದರೆ ನಿಮಗೆ ಈ ರೀತಿ ಒಮ್ಮೆ ಮಾಡಿ ನೋಡಿ ನೀವು ಕೂಡ. ಜಾಸ್ತಿ ಬೆಂಕಿ ಆದರೆ ಸ್ವಲ್ಪ ಇದು ಕಪ್ಪಾಯಿತು ನೋಡಿ, ಇದೆಲ್ಲ ಕಪ್ಪು ಎಂತ ಆಗಲಿ ಈ ರೀತಿ ಉಂಟು.